ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ ತೋಟ. ಅಲ್ಲ ಇದ್ದಾರಲ್ಲ ಅಲ್ಲಿ ಅವರು ನಮ್ಮ ಮಾವ. ಇವನು ಹೋಗ್ತಾ ಇದ್ದಾನೆ ನೋಡಿ, ಒಂದು ಆಯಿತು ಬ್ರಷು, ಹೋಗ್ತಾ ಇದ್ದಾನೆ. ಅಲ್ಲಿ ನೋಡಿ ನಮ್ಮ ಅತ್ತೆ, ಅವರು ನಮ್ಮ ಅತ್ತೆ. ಇಲ್ಲಿ ನೋಡಿ, ಇದು ಹುರುಳಿ ಖಾರ ಗೊತ್ತಾ? ಹುರುಳಿ ಖಾರ ಅಂದರೆ ರೊಟ್ಟಿ ಜೊತೆ ಮಾಡ್ತೀವಿ. ಗ್ಯಾಸ್ ಎಲ್ಲ ಇದೆ, ಬಟ್ ಇಲ್ಲಿ ಮಾಡಿದ್ರೆ ಸೂಪರಾಗಿರುತ್ತೆ. ಅದಕ್ಕೆ ನಾವೆಲ್ಲ ಇಲ್ಲಿ ಮಾಡ್ತಾ ಇರೋದು. ಹುರುಳಿ ಖಾರಕ್ಕೆ ರೆಡಿ ಆಗ್ತಾ ಇದೆ. ಎಲ್ಲ ಕಾಫಿ ಗಿಡ ಅಂತ ನೋಡಿ, ಎಲ್ಲ ಡ್ರ್ಯಾಗನ್ ಫ್ರೂಟ್ಸು ಇದೆ. ಆಮೇಲೆ ತೋರಿಸ್ತೀನಿ ರೀ ನಿಮಗೆ. ಡ್ರ್ಯಾಗನ್ ಫ್ರೂಟ್ಸ್ ನಮ್ಮ ಮಾವ ಅಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ, ಸ್ವಲ್ಪ ನೋಡ್ತಾ ಇದ್ದಾರೆ, ಏನೇನೇ ಮಾಡ್ತಾ ಇದ್ದಾರೆ ಚೆಕ್ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇಲ್ಲಿ ರಕ್ಕೆ. ನೋಡಿ ನಮ್ಮತ್ತೆ, ಇವರು ನಮ್ಮ ದೊಡ್ಡತ್ತೆ,
ಹ್ಞೂ ಕಣ್ಮಗ್ನೆ, ಹಾಳಾಗತ್ತೆ ಕಣಪ್ಪ.
ಇವರು ನಮ್ಮಮ್ಮ. ಹುರುಳಿ ಖಾರಕ್ಕೆ ಟೊಮೆಟೊ ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಜಾಗ ಇದೆ ನೋಡಿ. ಇದು ಡ್ರ್ಯಾಗನ್ ಫ್ರೂಟ್ಸ್ದು ಗಿಡಗಳು. ಇಲ್ಲಿ ಸೇಲ್ ಕೂಡ ಮಾಡ್ತಾರೆ. ಅಲ್ಲಿ ಹಿಂದೆ ದೊಡ್ಡ ದೊಡ್ಡ ದೊಡ್ಡದು ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಇದೆ, ತೋರಿಸ್ತೀನಿ. ಆಗಲೇ ಫ್ರೂಟ್ಸು ಬಿಟ್ಟು ಸೇಲ್ ಕೂಡ ಮಾಡಿದ್ದಾರೆ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ದು ಗಿಡ, ಎಷ್ಟು ಚೆನ್ನಾಗಿದೆ. ಅಮೃತ್ ನೋನಿದು ಒಂದು ಗಿಡ ಇದೆ ಅಂತ ನೋಡೋಣ ಬನ್ನಿ. ನೋಡಿ ಇಲ್ಲಿ, ಇದು ಅಮೃತ್ ನೋನಿ ಎಷ್ಟು ಯೂಸ್ ಆಗ್ತಾ ಇದೆ ಅಂದರೆ ಇತ್ತೀಚೆಗೆ ಇದು ಮೂಳೆಗೆ, ಜಾಯಿಂಟ್ ಪೇನ್ಗೆಲ್ಲ ತುಂಬ ಯೂಸ್ ಆಗ್ತಿದೆಯಂತೆ. ನೋಡಿ ಇಲ್ಲಿ ಅಮೃತ್ ನೋನಿ ಬಿಟ್ಟಿದೆ. ಇದು ದೊಡ್ಡದು ಗಿಡ.
ಅವ್ವ, ಇದು ಜ್ಯೂಸ್ ಹಣ್ಣು.
ಇಲ್ಲಿ ನೋಡಿ ಪಪ್ಪಾಯನು ಇನ್ನೂ ಹಣ್ಣಾಗ್ತದೆ. ಇಲ್ಲಿ ಸ್ವಲ್ಪನೇ ಹಣ್ಣಾಗಿದೆ ಪಪ್ಪಾಯ ಗಿಡ. ನೋಡಿ ಇದೆಲ್ಲ ದೊಡ್ಡ ತೋಟ.
ಜ್ಯೂಸ್ ಹಣ್ಣು.
ಇದು ಜ್ಯೂಸ್ ಹಣ್ಣು. ಇಲ್ಲಿ ನೋಡಿ ಜ್ಯೂಸ್ ಹಣ್ಣು ಅಂತ ನಾವು ಅವಾಗ ಇದನ್ನು ಕಟ್ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ವಿ ಅಲ್ವಾ.
ಎಲ್ಲ ಸಸಿ ಇದ್ದಾವ ಕಣ.
ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಬಿಟ್ಟಿದೆ. ಇಲ್ಲಿ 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 ನೋಡಿ ಜ್ಯೂಸ್ ಹಣ್ಣು ಎಲ್ಲ ನೋಡಲೆ ಎಷ್ಟು ಚೆನ್ನಾಗಿದೆ ನೋಡಿ ಹಣ್ಣು ಅಲ್ವಾ.
ಇಲ್ಲಿ ನ್ಯಾತಾಡ್ತಾವ ನೋಡ, ಇಲ್ಲಿ ನ್ಯಾತಾಡ್ತಾವ ನೋಡ ಇಲ್ಲಿ.
ನೋಡಿ ಇಲ್ಲಿ ಪರಂಗಿ ಹಣ್ಣು ಎಷ್ಟು ಚೆನ್ನಾಗಿದೆ ಗೊತ್ತಾ. ತುಂಬ ಸ್ವೀಟಾಗಿದೆ ಅಂತೆ, ಬಟ್ ಹಣ್ಣಾಗಿಲ್ಲ ಇವಾಗ ನಮ್ಗೆ ತಿನ್ನೋಕ್ಕೆ. ಹ್ಞೂ
ಇವತ್ತೇ ಸ್ಟಾರ್ಟ್ ಮಾಡ್ತಿದ್ದೀರಾ?
ಇದು ನಮ್ಮ ಮಾವನ ಮನೆ, ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವರ ತಂಗಿ ಮನೆ. ಅವಳು ನಮ್ಮ ಮಾವನ ಮಗಳು. ನೋಡಿ ಹುಳ್ಳಿ ಖಾರ ರೆಡಿ ಆಗ್ತಾ ಇದೆ, ಖಾರದ ಪುಡಿ ಬಿತ್ತು. ನೋಡಿ ಇವಳು ನನ್ನ ಮಗಳು, ಅವನು ನನ್ನ ತಂಗಿ ಮಗ, ಇವಳು ನಮ್ಮ ಅತ್ತೆ ಮಗಳು. ಮಾವ ಸುಮ್ಮನೆ ವಿಡಿಯೋ. ಇದು ನಮ್ಮ ಮನೆ.
ನೋಡಿ ನಮ್ಮ ಅತ್ತೆ ಸೊಸೆ. ಹಾಯ್ ಅನ್ನು.
ಹಾಯ್ ಅಕ್ಕ.
ಇವರು ನಮ್ಮ ಚಿಕ್ಕಪ್ಪನ ಮಗಳು. ನೋಡಿ ಇಲ್ಲಿ, ಇದು ನಮ್ಮದು ಅಡುಗೆ ಮನೆ. ನೋಡಿ ಇಲ್ಲಿ ನಮ್ಮದು ಇದು ಮನೆ, ನಮ್ಮ ಅತ್ತೆ ಮನೆ. ಬಾತ್ರೂಮ್ ಇಲ್ಲ ಅನ್ಕೋಬೇಡಿ, ಬಾತ್ರೂಮ್ ಇದೆ, ಆದರೂ ನಾವಿಲ್ಲೇ ಮಾಡೋದು ಬ್ರಷ್ ಆದರೂ. ಇಲ್ಲಿ ನೋಡಿ, ಇಲ್ಲಿ ಚರ್ರಿ ಚರಿ ಮಾಡ್ತಾ ಇದ್ದಾನೆ ನೋಡಿ ಬ್ರಷ್ಷು. ಚರಿ ಹಾಯ್ ಅನ್ನು, ಸೇ ಹಾಯ್. ಹುಳ್ಳಿ ಖಾರ ವಿತ್ ರೊಟ್ಟಿ. ಇದು ರವೆ ರೊಟ್ಟಿ, ಚಟ್ನಿ ಆ್ಯಂಡ್ ಹುಳ್ಳಿ ಖಾರ. ಹುಳ್ಳಿ ಖಾರ ಅನ್ನೋದಕ್ಕಿಂತ ಇಲ್ಲಿ ಹಳ್ಳಿಯಲ್ಲಿ ಹುಳ್ಳಿ ಜಿನ್ಕ ಅಂತಾರೆ ಅಲ್ವಾ, ಹುಳ್ಳಿ ಜಿನ್ಕ ಅಂತಾರೆ. ಹೆಂಗಿದೆ ಬಬ್ಲು? ಇವರು ನನ್ನ ಮಗ ಸುಯೋಗ್ ಅಂತ ಇವನ ಹೆಸರು. ಈಗ 8th ಆಯಿತು, 9ತಿಗೆ ಹೋಗ್ತಾ ಇದ್ದಾನೆ. ಇವಳು ಖುಷಿ ಸಿ ಬಿಸಿ. ಖುಷಿ, ಎಷ್ಟನೇ ಕ್ಲಾಸಿಗೆ ಹೋಗ್ತೀಯಾ ಈಗ?
4.
ಫೋರ್ತಿಗೆ ಹೋಗ್ತಾಳೆ. ಥರ್ಡ್ ಆಯಿತು, ಫೋರ್ತಿಗೆ ಹೋಗ್ತಾ ಇದ್ದಾಳೆ. ಮಕ್ಕಳಿಗೆಲ್ಲ ರವೆ ರೊಟ್ಟಿ, ಮಸಾಲೆ ರವೆ ರೊಟ್ಟಿ. ನಮಗೆಲ್ಲ ಗೊತ್ತಲ್ಲ, ಹುಳಿ ಖಾರ ಜೊತೆಗೆ ಅಕ್ಕಿ ರೊಟ್ಟಿ. ನೋಡಿ ಇಲ್ಲಿ ಆಚೆ ನಮಗೆಲ್ಲ ರೆಡಿ ಆಗ್ತಿದೆ ಅಕ್ಕಿ ರೊಟ್ಟಿ ವಿತ್ ಹುಳ್ಳಿ ಖಾರ. ಇಲ್ಲಿ ನೋಡಿ, ಯಮ್ಮಿ ಯಮ್ಮಿ ಹುಳ್ಳಿ ಖಾರ ರೆಡಿ ಆಗ್ತಾ ಇದೆ. ರೆಡಿ ಆಗಿದೆ ಆಲ್ರೆಡಿ, ಜಸ್ಟ್ ತಿನ್ನೋದಷ್ಟೇ ಇವಾಗ ಬಾಕಿ. ಇವನು ಇವಾಗ ಎದ್ದಿದ್ದಾನೆ ಜೋಲಿ ಒಳಗಡೆಯಿಂದ. ಅವಳು ಎದ್ಮೇಲೆ ನೋಡಿ, ಇವು ನೋಡಿ ನಮ್ಮತ್ತೆ ಬೆಳಗ್ಗೆ ಎದ್ದು ರಂಗೋಲಿ ಬಿಡಿಸ್ತಾ ಇದ್ದಾರೆ. ಇವಳು ಕೂತ್ಕೊಂಡು ಆಡ್ತಾಳೆ ಬೇಬಿ ಎದ್ಮೇಲೆ.
ಮುಂದೆ ಕೂತ್ಕೊ, ಮುಂದೆ ಇಟ್ಕೋ.
ಇಲ್ಲಿ ನೋಡಿ, ಆ ಪಾಪು ಎದ್ಮೇಲೆ ಇವಳು ಆಡ್ತಾಳೆ ಜೋಲಿ ಒಳಗಡೆ. ನೆಕ್ಸ್ಟ್ ಚಾನ್ಸ್ ನಮ್ಮ ಚರಿದು.
ಇಟ್ಕೊಳಕ್ ಸುಮತಿ.
ಚರಿ. ನೋಡಿ, ಸ್ವಲ್ಪ ಹೊಲ ಉಳ್ತಾ ಇದ್ದಾರೆ. ಉಟ್ಮೇಲೆ ಸ್ವಲ್ಪ ಮಳೆ ಬಂದರೆ ಏನಾದರೂ ಹಾಕ್ತಾರೆ. ನೋಡಿ, ಅಲ್ಲಿ ಕೂತಿದ್ದೀವಿ ನೋಡಿ. ನೋಡಿ. ನಮ್ಮ ಮಾವನ ಮಗ ಎಲ್ಲ ಉಳ್ತಾನೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಲ್ವಾ ಹಲಸಿನ ಹಣ್ಣು. ಇದು ಕಾಯಿ ಇನ್ನೂ ಹಣ್ಣಾಗಿಲ್ಲ, ಆಗತ್ತೆ ಆಗತ್ತೆ. ನೋಡಿ ಅಲ್ಲಿ ಉಳ್ತಾ ಇದ್ದಾರಲ್ವಾ, ಇಲ್ಲಿಂದ ಅಷ್ಟು ಪೂರ್ತಿ ಅಲ್ಲಿವರೆಗೂ ತೋಟ ಇದೆ ಮಾವ ಅವ್ರದ್ದು, ಆಯಿತಾ?
ಅಮ್ಮ
ಈಗ ಡ್ರ್ಯಾಗನ್ ಫ್ರೂಟ್ಸ್ ಹತ್ರ ಹೋಗೋಣ. ಡ್ರ್ಯಾಗನ್ ಫ್ರೂಟ್ಸ್ ಗಿಡಗಳಿದೆ, ಅಲ್ಲಿ ಹೋಗೋಣ ಬನ್ನಿ ಎಲ್ಲರೂ ಫ್ರೆಂಡ್ಸ್. ನೋಡಿ ಇಲ್ಲಿ ಇದೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ದು ಗಿಡ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಅಲ್ಲಿವರೆಗೂ ಫುಲ್ಲು ನೋಡಿ ಇದೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ ಗಿಡ.
ದಾಳಿಂಬೆ ಚೆನ್ನಾಗದ. ಬರೀ ಅದೇ ಆಡ್ಬೇಡ, ನಮ್ ಜೊತೆ ಬರ್ಬೇಕು.
ಬಂದು ಆಗಲೇ ಒಂದ್ಸಲ ಸೇಲ್ ಮಾಡಿದ್ದಾರೆ ಅನಿಸುತ್ತೆ. ನೋಡಿಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ಡ್ರ್ಯಾಗನ್ ಫ್ರೂಟ್ಸು.
ಇಲ್ಲಿ ನಿಂತ್ಕೊಂಡ್
ಅಲ್ಲಿ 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 ಎಲ್ಲ ಚೆನ್ನಾಗಿ ಬಂದಿದೆ
ಬಿಟ್ಟಿಲ್ವಾಕಂತ ಇನ್ನೂ ಬಿಟ್ಟಿಲ್ಲ.
ನೋಡಿ. ಎಲ್ಲರೂ ಹೆಂಗ ಎಂಜಾಯ್ ಮಾಡ್ತಾಯಿದ್ದಾರೆ
ಒಂದೇ ಬ್ಯಾಚ್ ಬಂದಿರೋದು.
ನೋಡಿ. ಡ್ರ್ಯಾಗನ್ ಫ್ರೂಟ್ಸ್ ಇದೆ.
ಬಿಡವು ಬಾವ ಕೂದು ಕೂದು ಹಂಗ್ ಮಾಡ್ಬಿಟ್ಟು ಅಮ್ಮ ಇಲ್ಲಿ ಬೆಟ್ಟದ ಮೇಲೆ ಬಂದೈತೆ.
ಇದು ಗಂಧ ಯಾಕೆ ಹೇಳ್ತೀನಿ. ಇದು ಡ್ರ್ಯಾಗನ್ ಫ್ರೂಟ್ಸ್ ಗಿಡ. ಇದು ಇವರು ಸೇಲ್ ಕೂಡ ಮಾಡ್ತಾರೆ. ಬೇಕಾದರೆ ನೀವು ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು.
ಎಲ್ಲಿಗೆ?
ನೋಡಿ ಫುಲ್ಲು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಹಳ್ಳಿಯ ವಾತಾವರಣ.
ಹೋಗಿ ಅಲ್ಲಿ, ಹೋಗಿ ಅಲ್ಲಿ.
ಇನ್ನೊಂದು ಹೊಲಕ್ಕೆ ಹೋಗ್ತಾ ಇದ್ದೀವಿ ಇವಾಗ ನಾವೆಲ್ಲ.
ಇನ್ನೊಂದು ಒಳಗೆ ಹೋಗ್ತಾ ಇದೀವಿ ಇವಾಗ ನಾವು.
ಹೊಲ ಹೊಲ ನೋಡಿ, ಅಲ್ಲಿಂದ ಬಂದ್ವಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಚೆನ್ನಾಗಿದೆ ತೋಟ ಮಾವ ಅವ್ರದ್ದು.
ಮೇಲ್ಗಡೆ ಬೇಗ ಬಂದ್ವಲ್ಲ
ಇಲ್ಲಿ ನೋಡಿ ಫುಲ್ ಮಾವಿನಕಾಯಿ ಹೆಂಗ್ಬಿಟ್ಟಿದೆ, ಚೆನ್ನಾಗಿದೆ.
ಆ ತುಂಡಲ್ಲಿ ಕಳಿಸ್ಕೊ ಅಲ್ಲಿ ಮಾವಿನಕಾಯಿ. ಬಾಸು ಚೆನ್ನಾಗಿಲ್ಲ, ಬೇರೆ
ಮಾಡಿ ಕಾಣ್ಬೋದು. ಇಲ್ಲಿ ಚೆನ್ನಾಗೈತೆ ನೋಡಿ.
ಬಂದಿಲ್ಲ ಅಲ್ಲ. ಅವ್ವ ಅಣೆ ಯಶಸ್ವಿನಿ ಕಾರ್ಡ ನಾನೇ ಬೀಳ್ಸಿದ್ನಲ್ಲ ಎರಡು.
ಈ ಕಡೆ ಬನ್ನಿ ಎಲ್ಲಾರು ಗುಂಡೆ ಮೇಲೆ ಗುಂಡೆ ಮೇಲಾರು ಬಿದ್ದಷ್ಟು.
ಎಲ್ ಮಾಡೋರೋ ಕೇಳ್ಬೇಕು, ಅದೊಂದು ವಿಚಾರಿಸ್ಬೇಕು. ಯಶಸ್ವಿನಿ ಕಾರ್ಡ್ ಎಲ್ ಮಾಡ್ತಾರೆ?
ಈ ಕಡೆ ಬರ್ರ, ಬೀಳ್ತದೆ ಕಲ್ಲು.
ಇದು ಗ್ರಾಮವನ್ನ ಈಗ ಕರ್ನಾಟಕವನ್ನು ಭೋಗದಲ್ಲಿ ಅಲ್ಲಿ ವಿಚಾರಿಸಿದ್ರೆ ಗೊತ್ತಾಯ್ತು.
ಏ ಒಡಿಯ ಕಲ್ಲುಡಿಯ ನೀನು ಮತ್ತೆ.
ಈ ಕಡೆ ಬನ್ನಿ.
ಇಲ್ಲ, ಮದ್ವೆ ಆಗಿ ಹೋದ್ಲು ಅನ್ಸುತ್ತೆ ಅವಳು.
ತಗದ ಹೊಡ್ದ.
ಹುಡುಗ ಈಗ ಇರೋದು ಯಾರೋ ಬೇರೆ ಹುಡುಗರವ್ರೆ ಈಗ. ಯಾರು ಹೇಳ್ತಾರೆ ಹೋದ್ರೆ.
ಅಣೆ ಕರಿತಾಳ.
ಹಾ.
ಗೊಂಚಲ್ಗೆ ಬೀಳಿಲ್ಲ.